ಎಲ್ಲ ನನ್ನ ಆತ್ಮೀಯ ಬಂಗಾರಪೇಟೆ ತಾಲೂಕಿನ ಜನತಾದಳ ಪಕ್ಷದ ಪ್ರಮುಖ ಮುಖಂಡರೇ, ಪಕ್ಷದ ಎಲ್ಲ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳೇ, ಈ ತಾಲೂಕಿನ ಇಂದಿನ ಕಾರ್ಯಕ್ರಮದ ಜವಾಬ್ದಾರಿಯನ್ನು ಹೊತ್ತು ನಿಮ್ಮ ಪ್ರೀತಿಯ ಮನೆ ಮಗ ಬಂಗಾರಪೇಟೆ ತಾಲೂಕಿನಲ್ಲಿ ಅವರ ತಂದೆಯವರು ಸಿ ಮುನ್ಸಾಮಣ್ಣ ಅವರು ಒಬ್ಬ ಪ್ರಾಮಾಣಿಕ ಅಧಿಕಾರಿಯಾಗಿ I A S ಮಟ್ಟದವರೆಗೂ ಅವರ ವಿದ್ಯಾಭ್ಯಾಸವನ್ನ ಪೂರೈಸಿ ಪ್ರಾಮಾಣಿಕವಾಗಿ ಒಬ್ಬ ದಕ್ಷ ಅಧಿಕಾರಿಯಾಗಿ ಸೇವೆಯನ್ನ ಸಲ್ಲಿಸಿರ್ತಕ್ಕಂಥದ್ದನ್ನ ನಾವು ಸ್ಮರಿಸ್ಕೊಳ್ತಾ, ಅವರ ಧರ್ಮ ಪತ್ನಿಗಳು ತಾಲೂಕಿನ ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾಗಿ ಕೆಲಸ ಮಾಡಿರ್ತಕ್ಕಂಥ, ಅಧ್ಯಕ್ಷರಾಗಿ ಕೆಲಸವನ್ನ ಮಾಡಿರ್ತಕ್ಕಂಥ ನನ್ನ ತಾಯಿ ಸಮಾನರಾಗಿರ್ತಕ್ಕಂಥ ಮಂಗಮ್ಮನವರೇ, ಅವರ ಸುಪುತ್ರರು ಬಂಗಾರಪೇಟೆ ತಾಲೂಕಿನ ನಿಮ್ಮೆಲ್ಲರ ಪ್ರೀತಿಯ ಮನೆ ಮಗ, ಕೋಲಾರ ಜಿಲ್ಲೆಯ ನೂತನ ಸಂಸದರಾಗಿ ನಿಮ್ಮೆಲ್ಲರ ಪ್ರೀತಿಯ ಆರೈಕೆಯಿಂದ ಜನತಾದಳ ಪಕ್ಷಕ್ಕೆ ಹಾಗೂ ನಮ್ಮ ನೆಚ್ಚಿನ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಕುಮಾರಣ್ಣ ಅವರಿಗೆ ದೆಹಲಿಯಲ್ಲಿ ಇವತ್ತು ಒಂದು ದೊಡ್ಡ ಶಕ್ತಿಯಾಗಿ ನಿಂತು ಮಲ್ಲೇಶ್ ಬಾಬಣ್ಣ ಅವ್ರನ್ನ ನಾನು ಕಳೆದ ಒಂದು ಒಂದು ಕಾಲು ವರ್ಷದಿಂದ ಅವರು ಸಂಸದರಾಗಿದ್ದಿಂದನೂ ನಾನು ಬಹಳ ಹತ್ತಿರದಿಂದ ನೋಡ್ತಾ ಇದ್ದೇನೆ. ಬಾಬಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ನೋಡಿ, ಅವರಲ್ಲಿ ಇರ್ತಕ್ಕಂಥ ಒಂದು ತಾಯಿ ಹೃದಯ ಜೊತೆಯಲ್ಲಿ ಬಹಳ ಸೌಜನ್ಯತೆಯಿಂದ ನಡ್ಕೊಳ್ತಕ್ಕಂಥ ಒಂದು ವ್ಯಕ್ತಿತ್ವ, ಮತ್ತೊಂದು ಕಡೆ ಜಿಲ್ಲೆಯ ಜನತೆ ಹಾಗೂ ತಾಲೂಕಿನ ಜನತೆಯ ಸಮಗ್ರ ಅಭಿವೃದ್ಧಿಯಿಂದ ಏನಾದರೂ ಒಂದು ನಾನು ದಿಟ್ಟವಾದಂಥ ಒಂದು ಹೆಜ್ಜೆಯನ್ನ ಇಡಬೇಕು ಅಂತಕ್ಕಂಥ ಛಲದಿಂದ ನಿಮ್ಮೆಲ್ಲರ ಪರವಾಗಿ ಹೋರಾಟವನ್ನ ಕಳೆದ ಒಂದು ವರ್ಷದಿಂದ ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದನ್ನ ಬಹಳ ಹತ್ತಿರದಿಂದ ನೋಡ್ತಾ ಇರ್ತಾನೆ. ಯಾಕೆಂದ್ರೆ ಉದ್ಯೋಗ ಭವನದಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ಇಲಾಖೆಯ ಕಚೇರಿ ಏನಿದೆ, ಆ ಕಚೇರಿಯಲ್ಲಿ ಅವತ್ತಿಗೂ ಕೂಡ ಮಲ್ಲೇಶ್ ಬಾಬಣ್ಣ ಅವರು ಪಾರ್ಲಿಮೆಂಟು ಬಂದಂತ ಸಂದರ್ಭ ಇರ್ಬೋದು ಅಥವಾ ಪಾರ್ಲಿಮೆಂಟ್ ಇಲ್ಲದೆ ಹೋದಂಥ ಸಂದರ್ಭವೂ ಕೂಡ ಇವತ್ತು ಹೇಗಾದ್ರೂ ಮಾಡಿ ತಾಲೂಕು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಸಿ ಎಸ್ ಆರ್ ಫಂಡ್ಗಳನ್ನ ತಗೊಂಡು ಬರಬೇಕು ಅಂತಕ್ಕಂಥದ್ದನ್ನ ಈಗಾಗಲೇ ಅವ್ರದಾದಂಥ ರೂಟ್ನಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ನೆಟ್ವರ್ಕ್ನ ಹಿಡಿದು ಏನಾದ್ರೂ ಒಂದು ಮಾಡಬೇಕು, ನಾನು ಸಾಧನೆ ಮಾಡಬೇಕು ಅಂತಕ್ಕಂಥದ್ದು ಈಗಾಗಲೇ ಅವರು ಒಂದು ಶಪಥವನ್ನ ಹೊತ್ತಿದ್ದಾರಣ್ಣ. ಅದರಲ್ಲಿ ಯಾವುದೇ ಅನುಮಾನಗಳಿಲ್ಲ. ಅವರೇ ಹೇಳ್ದಂಗೆ ಸಾಕಷ್ಟು ಕಡೆ ತಾಲೂಕಿನಲ್ಲಿ ಸಾರ್ವಜನಿಕರು ಹಲವಾರು ದಶಕಗಳಿಂದ ವರ್ಷಗಳಿಂದ ಸಮಸ್ಯೆಗಳನ್ನ ಏನು ಎದುರು ನೋಡ್ತಾ ಇದ್ದೀರಿ. ಒಂದು ನಾಲ್ಕು ಕಡೆ ಈಗಾಗಲೇ ಅವರು ಕಾಮಸಮುದ್ರ ಮತ್ತೆ ದೇಶಿಹಳ್ಳಿ ರೈಲ್ವೆ ಗೇಟ್ ಬಳಿ ಮೇಲ್ಸೇತುವೆಯ ನಿರ್ಮಾಣಕ್ಕೋಸ್ಕರ ಈಗಾಗಲೇ ಡಿ ಪಿ ಆರ್ ವರ್ಗೂ ಸಿದ್ಧತೆ ಆಗಿದೆ. ಕಾಮಗಾರಿಯು ಕೂಡ ಅತಿ ಶೀಘ್ರದಲ್ಲೇ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನ ಹೇಳ್ಬೋದಣ್ಣ. ಹಾಗಾಗಿ ಇನ್ನೂ ಅವ್ರ ತಲೆನಲ್ಲಿ ಸಾಕಷ್ಟಿದೆ, ಮನಸ್ಸಿನಲ್ಲಿ. ಇಲ್ಲಿ ನನಗೆ ಯುವ ಮುಖಂಡರು ಸುನಿಲ್ ಅವರು ಸುನಿಲ್ ಅವರು ಮಾತನಾಡಬೇಕಾದ್ರೆ ತಾಲೂಕಿನಲ್ಲಿ ನೀವು ಯಾವ್ದಾದ್ರೂ ಒಂದು ದೊಡ್ಡ ಕೈಗಾರಿಕೆಯನ್ನ ಸ್ಥಾಪನೆ ಮಾಡಬೇಕು, ಆ ಹಿನ್ನೆಲೆಯಲ್ಲಿ ಇವತ್ತು ನಿಮಗೆ ಒಂದು ಮನವಿಯನ್ನು ಸಲ್ಲಿಸ್ತಾ ಇದ್ದೇನೆ. ಸನ್ಮಾನ್ಯ ಕುಮಾರಣ್ಣ ಅವರಿಗೆ ನೀವು ಅದನ್ನ ಗಮನಕ್ಕೆ ತಗೊಂಡು ಬಂದು ಒಂದು ದೊಡ್ಡ ಮಟ್ಟದಲ್ಲಿ ಇವತ್ತು ಇಲ್ಲಿ ತಾಲೂಕಿನ ಯುವಕರು, ಹೆಣ್ಮಕ್ಳು ಬೇರೆ ಬೇರೆ ಜಿಲ್ಲೆಗಳಿಗೆ, ಬೆಂಗಳೂರು ನಗರಕ್ಕೆ ಗುಳೆ ಹೋಗತಕ್ಕಂಥದ್ದನ್ನ ತಡೆದು ಇವತ್ತು ತಾಲೂಕಿನಲ್ಲಿ ಒಂದು ಸ್ವಾಭಿಮಾನದ ಬದುಕನ್ನ ಕಾಣ್ತಕ್ಕಂಥದ್ದಕ್ಕೆ ಇವತ್ತು ಒಂದು ಕೈಗಾರಿಕೆಯನ್ನ ಸ್ಥಾಪನೆ ಮಾಡಬೇಕು ಅಂತಕ್ಕಂಥದ್ರ ಬಗ್ಗೆ ನೀವೇನ್ ಚರ್ಚೆ ಮಾಡಿದ್ದೀರಿ? ಮಲ್ಲೇಶ್ ಬಾಬಣ್ಣ ಅವ್ರು ಹೇಳ್ತಾ ಇದ್ದಾರೆ, ಬಹುಶಃ ಕೆ I D B ಇಂದ ಒಂದು B G M L land ಏಳು ಸಾವಿರ ಎಕರೆ ಅದು ಈಗಾಗಲೇ ಮಾತುಕತೆ ಹಂತದಲ್ಲಿ ಇದೆ ಅಂತಕ್ಕಂಥದ್ದನ್ನ ಸಂಸದರು ಕೂಡ ಹೇಳ್ತಾ ಇದ್ದಾರೆ. ಇದನ್ನ ನಾನು ಕೂಡ ಬಹಳ ಗಂಭೀರವಾಗಿ ಮನಸ್ಸಿಗೆ ತಗೊಂಡು ಯಾವ ರೀತಿ ನಾವು ನಮ್ಮ ತಾಲೂಕಿನ ಜನತೆಗೆ ಒಂದು ಸ್ವಾಭಿಮಾನದ ಸ್ವಾವಲಂಬಿಗಳಾಗಿ ಬದುಕ್ತಕ್ಕಂಥದ್ದಕ್ಕೆ ಒಂದು ಬದುಕನ್ನ ಕಟ್ಕೊಡ್ತಕ್ಕಂಥ ವ್ಯವಸ್ಥೆಯ ಬಗ್ಗೆ ಒಂದು ಕೈಗಾರಿಕೆಯನ್ನ ಸ್ಥಾಪನೆ ಮಾಡ್ತಕ್ಕಂಥದ್ರ ಬಗ್ಗೆ ಈಗಾಗಲೇ ನೀವೆಲ್ಲರೂ ಏನ್ ಚಿಂತನೆಯನ್ನ ಮಾಡಿದ್ದೀರಿ, ನಿಮ್ಮ ಚಿಂತನೆ ಜೊತೆ Nikhil Kumaraswamy ಜೊತೆ ಕೈ ಜೋಡಿಸ್ತಾನೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ ನಾವು. ಮತ್ತೊಬ್ರು ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಹಿರಿಯ ಮುಖಂಡರು, ಹಾಲಿ ಶಾಸಕರು, ನಮ್ಮ ಜನತಾದಳ ಪಕ್ಷದ ಜಿಲ್ಲಾ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವೆಂಕಟಶಿವಾರೆಡ್ಡಿ ಸಾಹೇಬರು ಕೂಡ ಬಹಳ ಟೈಗರ್ ಟೈಗರ್ ರೀತಿ ಗರ್ಜನೆ ಮಾಡಿದ್ದಾರೆ. ಗೋವಿಂದರಾಜಣ್ಣ ಅವ್ರು ಹೇಳ್ತಾ ಇದ್ರು, ಎನ್ ಟಿ ಆರ್ ಅವರು ನೋಡ್ದಂಗೆ ಆಗ್ತದೆ ನಮ್ಗೆ, ಸೀನಿಯರ್ ಎನ್ ಟಿ ಆರ್ ನೋಡ್ದಂಗೆ. ವೆಂಕಟಶಿವಾರೆಡ್ಡಿ ಅವ್ರು ಮಾತಾಡ್ಬೇಕಾದ್ರೆ ಕೈ ಕಾಲೆಲ್ಲ ಹಂಗ ಆಡ್ತದೆ ಅಂತ ಗೋವಿಂದರಾಜಣ್ಣ ಅವರು ಈಗ ತಾನೇ ನನಗೆ ಅವ್ರು ಮಾತನಾಡಬೇಕಾದ್ರೆ ಹೇಳ್ತಾ ಇದ್ರು. ಮತ್ತೊಬ್ರು ಹಾಲಿ ವಿಧಾನ ಪರಿಷತ್ನ ನಾಯಕರು, ಯಾವುದೇ ಚುನಾವಣೆಗಳು ಬರಲಿ ನಮ್ಮ ಅಭ್ಯರ್ಥಿಗಳ ಪರವಾಗಿ ಪಾಪ ಅವರು ಇದು ನನ್ನ ಚುನಾವಣೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಪಕ್ಷದ ಗೌರವವನ್ನು ಕಾಪಾಡ್ತಕ್ಕಂಥ ನಿಟ್ಟಿನಲ್ಲಿ ಪ್ರಾಮಾಣಿಕ ಹೋರಾಟವನ್ನ ಇಲ್ಲಿಯವರೆಗೂ ಕೂಡ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥದ್ದು. ಗೋವಿಂದರಾಜಣ್ಣ ಅವರು ಕೂಡ ನಮ್ಮ ಜೊತೆಯಲ್ಲಿ ಒಂದು ವೇದಿಕೆಯನ್ನು ಹಂಚ್ಕೊಂಡಿದ್ದಾರೆ. ಮತ್ತೊಬ್ರು ಹರೀಶ್ರವರು, ಹರೀಶ್ರವರು ಒಬ್ರು ಯುವಕರಿದ್ದಾರೆ. ಇತ್ತೀಚೆಗೆ ಒಂದಷ್ಟು ವರ್ಷಗಳಿಂದ, ಒಂದು ಮೂರು ವರ್ಷ ಆಯ್ತಣ್ಣ ನಮ್ಮ ಪಕ್ಷಕ್ಕೆ ಬಂದು, ಮೂರು ವರ್ಷ ಮೇಲೆ ಆಯ್ತು. ಯುವಕರಿದ್ದಾರೆ, ಕ್ರಿಯಾಶೀಲರಿದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರು, ಸನ್ಮಾನ್ಯ ದೇವೇಗೌಡರು ಹಾಗೂ ಪಕ್ಷದ ಜಾತ್ಯತೀತ ನಿಲುವನ್ನ ಮೆಚ್ಚಿ ಇವತ್ತು ಪಕ್ಷಕ್ಕೆ ಸೇರ್ಪಡೆ ಆಗಿರ್ತಕ್ಕಂಥದ್ದಷ್ಟೇ ಅಲ್ಲ, ಕೊಮೂಲ್ನಲ್ಲಿ ಇತ್ತೀಚೆಗೆ ನಡೆದಂತ ನಿರ್ದೇಶಕರ ಚುನಾವಣೆಗೆ ನಿಂತು ಇವತ್ತು ಜಯಬೇರಿಯನ್ನ ಬಾರಿಸಿದ್ದಾರೆ. ಮತ್ತೊಬ್ರು ನಾಗರಾಜಣ್ಣವರು ಇಲ್ಲೇ ಇದ್ರು ಅನ್ಕೊಳ್ತೇನೆ, ಅಲ್ಲಿ ಕೋಲಾರ್ನಲ್ಲಿದ್ದಾರ, ಕೋಲಾರ್ನಲ್ಲಿ ಮತ್ತೊಬ್ಬರು ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಾರೆ. ಇವರೆಲ್ಲ ಇವತ್ತು ಸ್ಥಳೀಯ ಚುನಾವಣೆಗಳಲ್ಲಿ ಇವತ್ತು ಗೆಲ್ಲುವ ಮೂಲಕ ಪಕ್ಷದ ಒಂದ್ ರೀತಿ ಬೇರುಗಳಾಗಿ ಇವತ್ತು ಪಕ್ಷ ಮುಂದಿನ ದಿನಗಳಲ್ಲಿ ಒಂದು ಹೊಸ ಚೈತನ್ಯವನ್ನ ಉಂಟಾಗ್ತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಅವರೆಲ್ಲರೂ ಏನು ನಮ್ಮ ಜೊತೆ ಹೆಜ್ಜೆಯನ್ನ ಹಾಕ್ತಾ ಇದ್ದಾರೆ. ನಿಮ್ಗೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನ ಕೋರ್ಲಿಕ್ಕೆ ಬಯಸ್ತೇನೆ ಹರೀಶ್ ಅಣ್ಣ ಅವರೇ. ಮತ್ತೆ ನಮ್ಮ ರಾಜ್ಯ ಘಟಕದ ಮಹಿಳೆಯರ ಅಧ್ಯಕ್ಷರಾಗಿ ರಶ್ಮಿ ರಾಮೇಗೌಡರಕ್ಕ ಅವರು ನಮ್ಮ ಜೊತೆ ಈ ಒಂದು ಅಭಿಯಾನದಲ್ಲಿ ರಾಜ್ಯಾದ್ಯಂತ ಅವರು ಕೂಡ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಅಕ್ಕ ಅವ್ರಿಗೆ ಹೇಳಿದ್ದೇನೆ, ದಯಮಾಡಿ ಇವತ್ತು ಮಹಿಳೆಯರನ್ನ ಹೆಚ್ಚಾಗಿ ನಮ್ಮ ಪಕ್ಷದಲ್ಲಿ ಸಂಘಟನೆಯನ್ನ ಮಾಡಬೇಕು. ಯಾಕೆಂದ್ರೆ ಇವತ್ತು ನಮ್ಮ ಪಕ್ಷದ ಚಿಹ್ನೆ ತೆನೆ ಹೊತ್ತ ರೈತ ಮಹಿಳೆ. ಹಾಗಾಗಿ ರೈತರಿಗೆ ವಿಶೇಷವಾದಂತ ಗೌರವವನ್ನ, ಜೊತೆಯಲ್ಲಿ ಚುನಾವಣೆಗಳಲ್ಲಿ ನಿಲ್ತಕ್ಕಂಥ ಒಂದು ಶಕ್ತಿಯನ್ನು ತುಂಬಿಸ್ಕೊಟ್ಟಿರ್ತಕ್ಕಂಥ ಧೀಮಂತ ನಾಯಕ ಇವತ್ತು ಈ ದೇಶದಲ್ಲಿ ಹಾಗೂ ನಮ್ಮ ರಾಜ್ಯದಲ್ಲಿ ಯಾರಾದ್ರೂ ಇದ್ರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಅದಕ್ಕೆ ಸ್ಥಳೀಯ ಚುನಾವಣೆಗಳಲ್ಲಿ ಸ್ಥಳೀಯ ಚುನಾವಣೆಗಳಲ್ಲಿ ಹೆಣ್ಣು ಮಕ್ಕಳಿಗೆ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನ ಕೊಟ್ಟು ಹೆಣ್ಣು ಮಕ್ಕಳಿಗೆ ನಿಲ್ತಕ್ಕಂಥ ಒಂದು ಭರವಸೆಯ ನಾಯಕನಾಗಿ ಹೊರಹೊಮ್ಮಿರ್ತಕ್ಕಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಜೊತೆಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನ್ ಸನ್ಮಾನ್ಯ ದೇವೇಗೌಡರು ಸಾಹೇಬರು ತೊಂಬತ್ತಾರನೇ ಇಸ್ವಿನಲ್ಲಿ ಒಂದು ಕನಸನ್ನ ಇಟ್ಕೊಂಡಿದ್ರು, ಅತಿ ಹೆಚ್ಚು ಮಹಿಳೆಯರನ್ನ ಒಂದ್ ಕಡೆ ವಿಧಾನಸಭೆ, ಇನ್ನೊಂದ್ ಕಡೆ ಪಾರ್ಲಿಮೆಂಟ್ ಹೌಸ್ನಲ್ಲಿ ಕಾಣಬೇಕು ಅಂತಕ್ಕಂಥದ್ನ ಅವರ ಬಯಕೆ ಏನಾಗಿತ್ತು, ಅವರು ಅಂದು ತಗೊಂಡಂತ ಕೆಲವೊಂದಷ್ಟು ತೀರ್ಮಾನಗಳು ಒಂದ್ ಕಡೆ ರಾಜ್ಯಸಭೆಯಲ್ಲಿ ಬಿಲ್ ಪಾಸ್ ಆಯ್ತು, ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಅವ್ರಿಗೆ ನಂಬರ್ಸ್ ಇರಲಿಲ್ಲ, ಹಾಗಾಗಿ ಬಿಲ್ ಬಿದೋಯ್ತು. ಆದ್ರೆ ಆ ಕನಸನ್ನ ನನಸು ಮಾಡಿರ್ತಕ್ಕಂಥವ್ರು ನಮ್ಮ ದೇಶದ ಗೌರವಾನ್ವಿತ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿಯವರು. ಮೂವತ್ತು ಮೂರು ಪರ್ಸೆಂಟು ಇವತ್ತು ಹೆಣ್ಣು ಮಕ್ಕಳಿಗೆ ರಿಸರ್ವೇಶನ್ನ ಕೊಡುವ ಮೂಲಕ ಮುಂಬರ್ತಕ್ಕಂಥ ದಿನಗಳಲ್ಲಿ ಹೆಣ್ಣು ಮಕ್ಕಳು ಅತಿ ದೊಡ್ಡ ಸಂಖ್ಯೆಯಲ್ಲಿ ನಾವು ವಿಧಾನಸೌಧದಲ್ಲಿ ಮತ್ತೆ ಸಂಸತ್ನಲ್ಲಿ ಇವತ್ತು ನಮ್ಮ ದೇಶ ಮತ್ತೆ ನಮ್ಮ ರಾಜ್ಯವನ್ನ ಪ್ರತಿನಿಧಿಸ್ತಕ್ಕಂಥದ್ದಷ್ಟೇ ಅಲ್ಲ, ನಮ್ಮ ದೇಶ ಮತ್ತೆ ರಾಜ್ಯವನ್ನ ಕಟ್ತಕ್ಕಂಥದಕ್ಕೆ ಹೆಣ್ಣು ಮಕ್ಕಳಿಗೆ ಒಂದು ಶಕ್ತಿಯನ್ನ ತುಂಬಿಕೊಟ್ಟಿರ್ತಕ್ಕಂಥದ್ದು ಒಂದ್ ಕಡೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು, ಇನ್ನೊಂದ್ ಕಡೆ ನಮ್ಮ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಶ್ರೀ ನರೇಂದ್ರ ಮೋದಿಜಿ ಅವರು. ಈಗಾಗಲೇ ಸಾಕಷ್ಟು ಪ್ರವಾಸದ ಹಿನ್ನೆಲೆಯಲ್ಲಿ ಇಡೀ ರಾಜ್ಯ ವ್ಯಾಪ್ತಿ ಎಲ್ಲ ಕಡೆ ಕೂಡ ಮೊದಲನೇ ಹಂತದಲ್ಲಿ ಬಹುತೇಕ ಜಿಲ್ಲೆಗಳು ಹಲವಾರು ತಾಲೂಕುಗಳಿಗೆ ಭೇಟಿಯನ್ನ ಕೊಡ್ತಾ ಇದ್ದೇವೆ. ಈಗ ತಾನೇ ನನಗೆ ತಮ್ಮ ಹೆಸರು ಗೊತ್ತಾಗಿಲ್ಲ, ಆದ್ರೆ ಕೆ ಜಿ ಎಫ್ ಅಂತಕ್ಕಂಥದ್ರ ಬಗ್ಗೆ ತಾವು ಪ್ರಸ್ತಾವನೆಯನ್ನ ಮಾಡಿದ್ದೀರಣ್ಣ. ಕೆ ಜಿ ಎಫ್ ಇರ್ಬೋದು ಅಥವಾ ನಮ್ಮ ಬಾಗೇಪಲ್ಲಿ ಇರ್ಬೋದು, ಚಿಕ್ಕಬಳ್ಳಾಪುರದಲ್ಲಿ, ತುಮಕೂರಿನಲ್ಲಿ ಗ್ರಾಮಾಂತರ, ತುಮಕೂರು ಸಿಟಿ, ತಿಪಟೂರು, ಈ ರೀತಿ ಅನೇಕ ಕ್ಷೇತ್ರಗಳು ಎರಡನೇ ಹಂತದಲ್ಲಿ ಪ್ರವಾಸವನ್ನು ಕೈಗೆತ್ಕೊಂಡಿದ್ದೇವೆ. ಯಾಕಂದ್ರೆ ಯಾರು ಕೂಡ ಮನಸ್ಸಿನಲ್ಲಿ ಅನ್ಯತಾ ಭಾವಿಸಬಾರದು. ಜನತಾದಳ ಪಕ್ಷದ ಅಭಿಮಾನಿಗಳು ಕೇವಲ ನೂರು ನೂರಿಪ್ಪತ್ತು ಕ್ಷೇತ್ರಕ್ಕೆ ಸೀಮಿತವಾಗಿರ್ತಕ್ಕಂಥವ್ರಲ್ಲ. ಜನತಾದಳ ಪಕ್ಷದ ಕಾರ್ಯಕರ್ತರು ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿನಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಎಲ್ಲರಿಗೂ ಕೂಡ ಇವತ್ತು ಸಂಘಟನೆಯ ದೃಷ್ಟಿಯಿಂದ ಪಕ್ಷದ ವತಿಯಿಂದ ನಾವು ಅವ್ರಿಗೆ ಧೈರ್ಯ ಕೊಡಬೇಕಾಗಿದೆ, ಒಂದು ದೃಢ ಸಂಕಲ್ಪವನ್ನು ತೊಡಬೇಕಾಗಿದೆ. ಆ ಹಿನ್ನೆಲೆಯಲ್ಲಿ ಇವತ್ತು ನಾವೆಲ್ಲ ಕಡೆ ಭೇಟಿ ಕೊಡ್ತೇವೆ, ಅನ್ಯತೆ ಭಾವಿಸ್ತಕ್ಕಂಥದ್ದು ಬೇಡ. ಎರಡನೇ ಹಂತದಲ್ಲಿ ಖಂಡಿತವಾಗ್ಲೂ ಕೆ ಜಿ ಎಫ್ ಕೂಡ ಬರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತೇವೆ ನಾವು. ಇವತ್ತು ಬಂಗಾರಪೇಟೆಯ ತಾಲೂಕಿನ ಅಭಿವೃದ್ಧಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಲ್ಲಿರ್ತಕ್ಕಂಥ ಪ್ರಮುಖ ಮುಖಂಡರುಗಳು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಯರಗೋಡು ಡ್ಯಾಮ್ನ ಎರಡು ಸಾವಿರದ ಆರರಲ್ಲಿ ಅವರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ಪ್ರಾರಂಭ ಮಾಡ್ತಕ್ಕಂಥದಕ್ಕೆ ಅದರ ಮೂಲಕ ಕುಡಿಯೋ ನೀರಿನ ಯೋಜನೆ ಕೊಡಬೇಕು ಅಂತಕ್ಕಂಥದ್ದು ಒಂದ್ ಕಡೆ ಕೋಲಾರ ಟೌನು, ಮತ್ತೆ ಮತ್ತೊಂದು ಕಡೆ ಬಂಗಾರಪೇಟೆ ಟೌನು, ಮತ್ತೆ ಐವತ್ತಾರು ಹಳ್ಳಿಗಳು ಕೂಡ ಆ ವ್ಯಾಪ್ತಿಗೆ ಶಾಶ್ವತವಾಗಿ ಕುಡಿಯೋ ನೀರಿನ ಯೋಜನೆಗೆ ಇವತ್ತು ಯರಗೋಡ್ ಡ್ಯಾಮ್ನಿಂದ ತಗೊಂಡ್ ಬರಬೇಕು ಅಂತಕ್ಕಂಥದ್ದನ್ನ ಏನು ಸನ್ಮಾನ್ಯ ಕುಮಾರಣ್ಣ ಅವರು ನಿರ್ಧಾರವನ್ನ ಮಾಡಿದ್ರು. ಇನ್ನೂರ ಎಂಬತ್ತೊಂದು ಕೋಟಿ ರೂಪಾಯಿ ಹಣವನ್ನ ಇಟ್ಟಿದ್ರು. ಆದ್ರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವರು ಎರಡ್ ಸಾವಿರದ ಹದಿನೆಂಟು ಮತ್ತೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗೋವರೆಗೂ ಕೂಡ ಯರಗೋಡ್ ಡ್ಯಾಮ್ನ ಕಟ್ತಕ್ಕಂಥದಕ್ಕೆ ಬಂದಂತ ಸರ್ಕಾರಗಳು ಯಾವುದೇ ರೀತಿಯಾದಂತ ಕಾಳಜಿ ಆಗ್ಲಿ ಮುತುವರ್ಜಿ ಆಗ್ಲಿ ವಹಿಸಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಕುಮಾರಣ್ಣ ಅವರೇ ಮತ್ತೊಮ್ಮೆ ಈ ರಾಜ್ಯದ ಎರಡನೇ ಬಾರಿಗಳ ಮುಖ್ಯಮಂತ್ರಿಗಳಾಗಿ ಬಂದ ನಂತರ ಐವತ್ತು ಕೋಟಿ ಹೆಚ್ಚು ಹಣವನ್ನ ಮಂಜೂರು ಮಾಡುವ ಮೂಲಕ ಯರಗೋಡ್ ಡ್ಯಾಮ್ ಭಾಗದಿಂದ ಇವತ್ತು ಏನು ಕೋಲಾರ ತಾಲೂಕಿನಲ್ಲಿ ನಮ್ಮ ಕೋಲಾರ ನಗರ ಮತ್ತೆ ಬಂಗಾರಪೇಟೆ ನಗರದಲ್ಲಿ ಹಾಗೂ ಐವತ್ತಾರು ಗ್ರಾಮಗಳಲ್ಲಿ ಇವತ್ತು ಶಾಶ್ವತವಾಗಿ ಈ ಭಾಗದಲ್ಲಿ ಏನಾದರೂ ಕುಡಿಯೋ ನೀರಿನ ಯೋಜನೆಗೆ ನಾಂದಿಯನ್ನು ಆಡಿರ್ತಕ್ಕಂಥ ನಾಯಕರು ಯಾರಾದ್ರಿದ್ರೆ ಅದು ಸನ್ಮಾನ್ಯ ಕುಮಾರಣ್ಣವರು ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಬಹಳ ಜನ ನಮ್ಮ ಮುಖಂಡರುಗಳು ಅದನ್ನ ನೆನೆಸ್ಕೊಳ್ತಾ ಇದ್ರು. ಅಷ್ಟೇ ಅಲ್ಲ, ಕುಮಾರಣ್ಣವರು ಮುಖ್ಯಮಂತ್ರಿಗಳಾದಾಗ ಇಲ್ಲಿ ಏನು ನಾವು ಬರ್ತಾ ನಮ್ಮ ಎಲ್ಲ ಯುವ ಮಿತ್ರರು ನಮಗೆ ದೊಡ್ಡ ಮಟ್ಟದಲ್ಲಿ ಬೈಕ್ ರ್ಯಾಲಿಯನ್ನ ಮಾಡ್ತಿದ್ರಿ. ನಾನು ಹಲವಾರು ಬಾರಿ ಚುನಾವಣೆ ಸಂದರ್ಭದಲ್ಲೂ ನೋಡಿದ್ದೇನೆ, ಇವತ್ತು ಕೂಡ ನಾವು ನೋಡ್ತೇವೆ, ಮುಂದೆಯೂ ಕೂಡ ಶಾಶ್ವತವಾಗಿ ಆ ಕಟ್ಟಡಗಳು ನಿರಂತರವಾಗಿ ಈ ಸೂರ್ಯ ಚಂದ್ರ ಹುಟ್ಟತಕ್ಕಂಥದ್ದು ಎಷ್ಟು ಸತ್ಯವೋ ಇಲ್ಲಿರ್ತಕ್ಕಂಥ ಸರ್ಕಾರಿ ಕಟ್ಟಡಗಳು ಉಳಿತಕ್ಕಂಥದ್ದು ಅಷ್ಟೇ ಸತ್ಯ. ಏನು ಮಿನಿ ವಿಧಾನಸೌಧವನ್ನ ಸನ್ಮಾನ್ಯ ಕುಮಾರಣ್ಣ ಅವರು ಕಟ್ಟಿರ್ತಕ್ಕಂಥದನ್ನ ನಾವು ಕಾಣ್ಬೋದು. ಅಷ್ಟೇ ಅಲ್ಲ, ಇವತ್ತು K S R T C bus stand ಅದನ್ನು ಕೂಡ ನಾವು ಹೋಗ್ತಲ್ಲೇ ಬರ್ತಲ್ಲೆಲ್ಲ ನಾವು ನೋಡ್ತಾನೆ ಇರ್ತೀವಿ. ಈ ರೀತಿ ಅನೇಕ ಕಾಮಗಾರಿಗಳು, ಅಭಿವೃದ್ಧಿಗಳು ಸನ್ಮಾನ್ಯ ಕುಮಾರಣ್ಣವರ ಕಾಲ್ಗಡದಲ್ಲಿ ಆಗಿರ್ತಕ್ಕಂಥ ಉದಾಹರಣೆಗಳು, ಸಾಕ್ಷಿಗಳು ಇವತ್ತು ನಿಮ್ಮ ಮುಂದೆ ಇದೆ. ಆದ್ರೆ ಇಷ್ಟು ಮಾಡ್ಬಿಟ್ಟಿದೀವಿ, ಇನ್ನೇನು ಅಭಿವೃದ್ಧಿ ಬೇಡ, ಆಗೋಗಿದೆ ಅಭಿವೃದ್ಧಿ ಅಂತಕ್ಕಂಥದ್ದಲ್ಲ ಇಲ್ಲಿ. ಯಾಕೆಂದ್ರೆ ಅಭಿವೃದ್ಧಿ ಅಂತಕ್ಕಂಥದ್ದು ನಿಂತ ನೀರಲ್ಲ, ಅದು ಹರಿತಾ ಇರ್ತಕ್ಕಂಥ ಸಮುದ್ರ ಆಗಿರ್ಬೇಕು. ಯಾವ ಕಾರಣಕ್ಕೂ ಅಭಿವೃದ್ಧಿ ಕುಂಠಿತಗೊಂಡಬಾರ್ದು. ಆದ್ರೆ ಇವತ್ತೇನಾಗಿದೆ, ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಾಗಿನಿಂದನೂ ಕೂಡ ಇವತ್ತಿನವರೆಗೂ ಕಳೆದ ಎರಡು ಎರಡು ಕಾಲು ವರ್ಷ ಆಯಿತು ಸರ್ಕಾರದ ಅವಧಿಯನ್ನ ಪೂರೈಸಿರ್ತಕ್ಕಂಥದ್ದು. ಒಂದ್ ಕಡೆ ಐದು ಗ್ಯಾರಂಟಿ ಐದು ಗ್ಯಾರಂಟಿ ಅಂತಾರೆ. ಆ ಐದು ಗ್ಯಾರಂಟಿ ಅವರ ಪ್ರಣಾಳಿಕೆಯಲ್ಲಿ ಹೇಳದಂತೆ ಪ್ರತಿ ತಿಂಗಳು ನಾವು ಸಮರ್ಪಕವಾಗಿ ಅದೆಂಥದ್ದು ಗೃಹಲಕ್ಷ್ಮಿ ಕೊಡ್ತೀವಿ ಅಂದ್ರು, ಯುವನಿಧಿ ಕೊಡ್ತೇವೆ ಅಂದ್ರು, ಗೃಹ ಜ್ಯೋತಿ ಅಂದ್ರು. ಎಲ್ಲಾ ರೀತಿ ಸುಳ್ಳಿನ ಕಂತೆಯ ಭರವಸೆಯ ಮೇಲೆ ಇವತ್ತು ಸರ್ಕಾರವನ್ನ ರಚನೆ ಮಾಡಿರ್ತಕ್ಕಂಥ ಈ ಕಾಂಗ್ರೆಸ್ನ ಪಕ್ಷ ಇವತ್ತು ಎಷ್ಟರ ಮಟ್ಟಕ್ಕೆ ಐದು ಗ್ಯಾರಂಟಿಗಳು ಪ್ರತಿ ತಿಂಗಳು ಸಮರ್ಪಕವಾಗಿ ನೀವು ನಿಜಕ್ಕೂ ರಾಜ್ಯದ ಜನತೆಗೆ ನೀವು ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಳ್ಳಿಕ್ಕೆ ಇಲ್ಲಿವರೆಗೂ ಸಾಧ್ಯ ಆಗಿದ್ಯಾ ಅಂತಕ್ಕಂಥ ನಿಮ್ಮ ಆತ್ಮಸಾಕ್ಷಿಗೆ ನೀವು ಪ್ರಶ್ನೆ ಮಾಡ್ಕೊಳ್ಬೇಕಾಗ್ತದೆ. ಕಾಂಗ್ರೆಸ್ನ ಸರ್ಕಾರ, ಕಾಂಗ್ರೆಸ್ನ ಆಡಳಿತದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು. ನಿನ್ನೆ ದಿನ ಕೂಡ ನೋಡ್ತಾ ಇದ್ವಿ, ಮಾತೆತ್ತಿದ್ರೆ ಸಿದ್ದರಾಮಣ್ಣ ಒಂದ್ ಮಾತು ಹೇಳ್ತಾರೆ, ಅನ್ನ ಭಾಗ್ಯ, ನಾವು ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ, ಐದು ಕಿಲೋ ಅಕ್ಕಿ ಕೊಡ್ತಾ ಇದೀವಿ. ಇವತ್ತು ಏನಾದ್ರೂ ಈ ದೇಶದಲ್ಲಿ ಕೊಟ್ಟಿರ್ತಕ್ಕಂಥ ಮಾತನ್ನ ಉಳಿಸ್ಕೊಂಡಿರ್ತಕ್ಕಂಥ ಸರ್ಕಾರ ಇದೆ, ಅದು ಕೇಂದ್ರ ಸರ್ಕಾರ. ನರೇಂದ್ರ ಮೋದಿಜಿ ಅವರು ಕೊಡ್ತಾ ಇರ್ತಕ್ಕಂಥ ಅಕ್ಕಿಗೆ ಇವರು ಅದ್ರ ಮೇಲ್ಗಡೆ ಒಂದು ಸ್ಟಿಕ್ಕರ್ ಹಾಕಿ ಕೊಡ್ತಕ್ಕಂಥದ್ದು ಅಷ್ಟೇ ಅಲ್ಲಣ್ಣ, ನಿನ್ನೆ ದಿನ ಕೂಡ ನಾನು ಹೇಳಿದ್ದೇನೆ, ಮೊನ್ನೆ ಈ ಲಾರಿ ಮಾಲೀಕರು ಯಾರಿದ್ದಾರೆ ರಾಜ್ಯ ವ್ಯಾಪ್ತಿ ಯಾರು ಈ ಅಕ್ಕಿ ಸಾಗಾಣಿಕೆ ಮಾಡ್ತಕ್ಕಂಥದಕ್ಕೆ ಈ ಟ್ರಾನ್ಸ್ಪೋರ್ಟ್ಗಳು ಮಾಡ್ತಾ ಇದ್ದಾರೆ ಆ ಲಾರಿ ಮಾಲೀಕರು, ಆ ಲಾರಿ ಮಾಲೀಕರ ಪರಿಸ್ಥಿತಿ ಕೇಳ್ಬಿಟ್ರೆ ಎಂತ ಚಿಂತಾಜನಕ ಆಗಿದೆ ಅಂತಕ್ಕಂಥದ್ದು ಪಾಪ ಅವ್ರು ಹೇಳ್ತಾರೆ. ಆ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಮೂರು ನಿಮಿಷ ಮಾತಾಡಿದ್ದಾರೆ. ನಾನು ಮೊನ್ನೆ ದಿನ ನೋಡ್ಬೇಕಾರೆ ಪಾಪ ನಿಜಕ್ಕೂ ಕೂಡ ಮನಸ್ಸಿಗೆ ಬಹಳ ದುಃಖ ಆಯ್ತು. ಯಾಕಂದ್ರೆ ಅವ್ರ ಪರಿಸ್ಥಿತಿ, ಅವರ ಜೀವನ ಯಾವ ರೀತಿ ಆಗಿದೆ ಅಂತಕ್ಕಂಥದ್ನ ಅವ್ರು ಹೇಳ್ತಾ ಇದ್ರು. ನೋಡಿ, ಇವತ್ತು ಲಾರಿಯನ್ನ ಖರೀದಿ ಮಾಡ್ತಕ್ಕಂಥದ್ದು ಏನು ಅವ್ರ ಮನೆಯಲ್ಲಿ ಏನ್ ದೊಡ್ಡ ಆಸ್ತಿವಂತರಲ್ಲ ಇವತ್ತು ಲಾರಿ ಓಡಿಸ್ತಕ್ಕಂಥವ್ರು, ಲಾರಿ ಮಾಲೀಕರಾಗ್ಲಿ ಡ್ರೈವರ್ಗಳಾಗ್ಲಿ, ಇವತ್ತು ಪ್ರತಿನಿತ್ಯ ಸರ್ಕಾರ ನೀವು ಕೊಡ್ತಕ್ಕಂಥ ಅವ್ರು ಏನ್ ದುಡಿತಾರೆ ಅದಕ್ಕೆ ನೀವು ಕೊಡ್ತಕ್ಕಂಥ ಗೌರವಧನದ ಮೇಲೆ ಇವತ್ತು ಅವರು ಜೀವನ ಮಾಡ್ತಾ ಇದ್ದಾರೆ. ಆದ್ರೆ ಆ ಲಾರಿ ಖರೀದಿ ಮಾಡ್ತಕ್ಕಂಥದಕ್ಕೆ ಇವತ್ತೇನು ಅವರ ಹೆಣ್ಮಕ್ಳ ಅವರ ಮನೆಯಲ್ಲಿ ಇರ್ತಕ್ಕಂಥ ಒಡವೆಯನ್ನ ಇವತ್ತು ಅಡ ಇಟ್ಟು ಆ ಲಾರಿಗಳನ್ನ ತಗೊಂಡ್ ಬಂದಿದ್ದಾರೆ. ಆ ಫೈನಾನ್ಸರ್ಗಳು ಬಂದು ನಾಲ್ಕು ತಿಂಗಳಾಗಿದೆ, ಐದು ತಿಂಗಳಾಗಿದೆ, ಇನ್ನೂರೈವತ್ತು ಕೋಟಿ ರೂಪಾಯಿಯಷ್ಟು ಇನ್ನೂ ಸರ್ಕಾರ ಆ ಲಾರಿ ಮಾಲೀಕರುಗಳಿಗೆ ಹಣ ಪಾವತಿ ಮಾಡಿಲ್ಲ. ಫೈನಾನ್ಸರ್ಗಳು ಬಂದು ಕುತ್ತಿಗೆಗಳಲ್ಲೇ ನಿಂತಿದ್ದಾರೆ, ಇವತ್ತು ಲಾರಿಯನ್ನ ಸೀಸ್ ಮಾಡ್ತೇವೆ ಅಂತಕ್ಕಂಥದ್ನ ಹೇಳ್ತಾ ಇದ್ದಾರೆ ಅಂತ. ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಪ್ರತಿನಿತ್ಯ ಏನಾದ್ರೂ ಒಂದು ವಿಚಾರ ಇದೆ, ಈ ಸರ್ಕಾರ ಪ್ರತಿನಿತ್ಯ ಯಾವ ರೀತಿ ನಡ್ಕೊಳ್ತಾ ಇದೆ ಅನ್ನೋದಕ್ಕೆ. ಪ್ರತಿನಿತ್ಯ ನೀವು ಪತ್ರಿಕೆಗಳು ತೆಗೀರಿ, ಪ್ರತಿನಿತ್ಯ ಯಾವ್ದಾದ್ರೂ ಒಂದು ರೀತಿ ಸರ್ಕಾರ ಎಡವುತ್ತಾ ಇದೆ. ಭ್ರಷ್ಟಾಚಾರ, ಹಗರಣ, ಸುಳ್ಳು, ಮೋಸ, ನಿಷ್ಠಾವಂತ ಅಧಿಕಾರಿಗಳ ಮೇಲೆ ತೋರಿಸ್ತಕ್ಕಂಥ ದರ್ಪ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ನೋಡಿ ಬೇಸತ್ತೋಗಿದ್ದಾರೆ. ಅದಕ್ಕೆ ನಾನು ಇವತ್ತು ಒಂದು ನಿಮ್ಮೆಲ್ಲರಲ್ಲೂ ಕೈ ಜೋಡಿಸಿ ಮನವಿ ಮಾಡ್ತಕ್ಕಂಥ ದಡ, ಜನತಾದಳ ಪಕ್ಷ ಅಧಿಕಾರದಲ್ಲಿ ಇದ್ದಂಥ ಅವಧಿ ಅತ್ಯಂತ ಕಮ್ಮಿ. ಆದರೆ ಸನ್ಮಾನ್ಯ ಕುಮಾರಣ್ಣ ಅವರು ಕಳೆದ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಯವರೆಗೂ ಸತತವಾಗಿ ಒಂದು ಇಪ್ಪತ್ತು ವರ್ಷ ಕಳೆದಿದೆ. ಈ ಇಪ್ಪತ್ತು ವರ್ಷದಲ್ಲಿ ಒಮ್ಮೆ ಇಪ್ಪತ್ತು ತಿಂಗಳು, ಮತ್ತೊಮ್ಮೆ ಹದಿನಾಲ್ಕು ತಿಂಗಳು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲ್ಗಡದಲ್ಲಿ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಇವತ್ತಿಗೂ ಕೂಡ ಮನೆ ಮನೆ ಮಾತಾಗಿದೆ. ಕುಮಾರಣ್ಣ ಅವರಂತ ನಾಯಕರು ನಮ್ಮ ರಾಜ್ಯಕ್ಕೆ ಮತ್ತೊಮ್ಮೆ ಬೇಕು ಅಂತಕ್ಕಂಥದ್ದು ಜನತಾದಳ ಪಕ್ಷದ ಕಾರ್ಯಕರ್ತರ ಭಾವನೆ ಅಷ್ಟೇ ಅಲ್ಲ, ಇವತ್ತು ರಾಜ್ಯದ ಉದ್ದಗಲಕ್ಕೂ ನಮ್ಮ ಪ್ರವಾಸದ ವೇಳೆ ಪ್ರತಿಯೊಬ್ಬರು ಕೂಡ ಇವತ್ತು ಚರ್ಚೆ ಮಾಡ್ತಾ ಇದ್ದಾರೆ. ಸನ್ಮಾನ್ಯ ಕುಮಾರಣ್ಣ ಅವರು ಬರಬೇಕು, ಮತ್ತೊಮ್ಮೆ ನಮ್ಮ ರೈತರು, ಬಡವರು, ಧ್ವನಿ ಇಲ್ಲದೆ ಇರ್ತಕ್ಕಂಥ ಜನ, ಶೋಷಿತರು, ದೀನದಲಿತರು, ಮಹಿಳೆಯರು, ಯುವಕರು ಇವತ್ತು ಮುಂದಿನ ದಿನಗಳಲ್ಲಿ ರಾಜ್ಯದಲ್ಲಿ ರಾಜ್ಯವನ್ನ ಒಂದು ಸಮೃದ್ಧ ನಾಡಾಗಿ ನೋಡಬೇಕು ಅಂತಕ್ಕಂಥದ್ದಾದ್ರೆ ಸನ್ಮಾನ್ಯ ಕುಮಾರಣ್ಣ ಅವರು ಮತ್ತೊಮ್ಮೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಇವತ್ತು ರಾಜ್ಯದ ಉದ್ದಗಲಕ್ಕೂ ಕೂಡ ಪ್ರಾರಂಭ ಆಗಿದೆ. ಆದ್ರೆ ಅದಕ್ಕೆ ಪೂರಕವಾಗಿ ಇವತ್ತು ನಾವು ನೀವೆಲ್ಲರೂ ಶ್ರಮಿಸ್ಬೇಕಾಗ್ತದೆ, ಕೆಲಸ ಮಾಡಬೇಕಾಗ್ತದೆ. ಪಕ್ಷದ ಸಂಘಟನೆಗೆ ಪಕ್ಷದ ಸಂಘಟನೆಗೆ ನಾವು ಹೆಚ್ಚಾಗಿ ಸ್ವಲ್ಪ ಸಮಯವನ್ನು ಕೊಡಬೇಕಾಗ್ತದಣ್ಣ. ಇನ್ನು ಮೂರು ವರ್ಷ ಇದೆ ಚುನಾವಣೆಗೆ. ನಾಳೆ ಇರ್ತಕ್ಕಂಥ ಚುನಾವಣೆ ಮುಂದೆ ನಾವು ಎದುರು ನೋಡ್ತಕ್ಕಂಥದ್ದು ಒಂದು ಗ್ರಾಮ ಪಂಚಾಯಿತಿ, ಮತ್ತೊಂದು ಝೆಡ್ ಪಿ ಟಿ ಪಿ ಚುನಾವಣೆ, ಮತ್ತೆ ಬರ್ತಕ್ಕಂಥ ಯಾವುದಾದ್ರೂ ಲೋಕಲ್ ಬಾಡಿ ಸ್ಥಳೀಯ ಚುನಾವಣೆಗಳನ್ನ ನಾವು ನೋಡ್ತೇವೆ. ಪಕ್ಷ ಇವತ್ತು ಗ್ರಾಮ ಪಂಚಾಯಿತಿ ಇರ್ಬೋದು, ಝೆಡ್ ಪಿ ಟಿ ಪಿ ಚುನಾವಣೆ ಇರ್ಬೋದು, ಮುಂದಿನ ದಿನಗಳಲ್ಲಿ ಯಾರ್ಯಾರು ಟಿಕೆಟ್ ಆಕಾಂಕ್ಷಿತರಿರ್ತೀರಿ ನಿಮ್ಮ ಜಿಲ್ಲಾ ಪಂಚಾಯಿತಿ ವ್ಯಾಪ್ತಿಯಲ್ಲಿ, ನಿಮ್ಮ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ, ಜೊತೆಯಲ್ಲಿ ನಿಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನೀವು ಯಾವ ರೀತಿ ಪ್ರತಿನಿತ್ಯ ಜನರ ಜೊತೆ ಒಡನಾಟವನ್ನು ಇಟ್ಕೊಳ್ತೀರಿ, ಯಾವ ರೀತಿ ಜನರ ಜೊತೆ ಬೆರಿತೀರಿ, ಯಾವ ರೀತಿ ಜನರ ಜೊತೆ ಸ್ಪಂದನೆ ಮಾಡ್ತೀರಿ, ಅದರ ಸಂಪೂರ್ಣ ಸರ್ವೆ ರಿಪೋರ್ಟನ್ನು ಸನ್ಮಾನ್ಯ ಕುಮಾರಣ್ಣ ಅವ್ರಿಗೆ ಮುಂದಿನ ದಿನಗಳಲ್ಲಿ ತಗೊಳ್ತಕ್ಕಂಥ ಕೆಲಸ ಆಗ್ತದೆ. ಜೊತೆಯಲ್ಲಿ ನಮ್ಮ ಸ್ಥಳೀಯ ಅಭ್ಯರ್ಥಿಗಳು ಯಾರು ಇರ್ತಾರೆ, ಮತ್ತೆ ನಮ್ಮ ಪ್ರಮುಖ ಮುಖಂಡರುಗಳು ಹಾಗೂ ಕಾರ್ಯಕರ್ತರು ನಿಮ್ಮ ಜೊತೆಯಲ್ಲಿ ಕೂತು ಮುಂದಿನ ದಿನಗಳಲ್ಲಿ, ಯಾಕೆಂದ್ರೆ ಇದು ಇವತ್ತಿನ ಅಭಿಯಾನ ಒಂದು ದಿನದ ಅಭಿಯಾನ ಅಲ್ಲ, ಇದು ಇದು ಒಂದಿನ ಬಂದು ಹೋಗ್ತಕ್ಕಂಥದ್ದಲ್ಲ. ಒಂದಿನ ಬಂದು ಭಾಷಣ ಮಾಡಿ ಮತ್ತೆ ಮಾರನೇ ದಿನದಿಂದ ಮನೆಗೆ ಸೇರ್ಕೊಳ್ತಕ್ಕಂಥ ಕಾರ್ಯಕ್ರಮ ಅಲ್ಲ ಇದು. Nikhil Kumaraswamy ನಿಮ್ ಜೊತೆ ನಿಂತ್ಕೊಳ್ತಾನೆ, ನಿಮ್ಗೊಂದು ಸ್ವಲ್ಪ ತೊಂದರೆ ಕೊಡ್ತೇನೆ, ದಯವಿಟ್ಟು ಯಾರು ಅನ್ಯತಾ ಭಾವಿಸ್ಬೇಡ್ರಿ. ಯಾಕೆಂದ್ರೆ ನೀವೆಲ್ಲ ಝೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಆಯ್ಕೆ ಆದ್ರೆ ಪಕ್ಷ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಎಂ ಎಲ್ ಎಗಳನ್ನ ಗೆಲ್ಸ್ಕೊಳ್ತಕ್ಕಂಥದ್ದಕ್ಕೆ ನೀವು ಶಕ್ತಿ ತುಂಬಿಸ್ದಂಗೆ ಆಗ್ತದೆ, ಜೊತೆಯಲ್ಲಿ ನೀವು ಕೂಡ ಮುಂದೆ ಬಂದಂಗೆ ಆಗ್ತದೆ. ಹಾಗಾಗಿ ನಮಗೆ ನಾವು ಮೋಸ ಮಾಡ್ಕೊಳ್ಳೋದು ಬೇಡ. ಯಾರು ನಿಜಕ್ಕೂ ಝೆಡ್ ಪಿ ಟಿ ಪಿ ಗ್ರಾಮ ಪಂಚಾಯತಿ ಚುನಾವಣೆಗಳಲ್ಲಿ ಆಸೆ ಇಟ್ಕೊಂಡಿರ್ತೀರಿ, ಆಕಾಂಕ್ಷೆಗಳು ಇಟ್ಕೊಂಡಿರ್ತೀರಿ, ಅದಕ್ಕೆ ಪೂರಕವಾಗಿ ನೀವು ಕೆಲಸ ಮಾಡಬೇಕಾಗ್ತದೆ. ಅದರ ರಿಪೋರ್ಟನ್ನ ತರ್ಸ್ಕೊಳ್ತೇವೆ, ಸ್ಥಳೀಯ ಅಭ್ಯರ್ಥಿಗಳ ಜೊತೆ ಕೂತ್ಕೊಳ್ತೇವೆ, ಮುಖಂಡರನ್ನ ಕರ್ಸ್ಕೊಳ್ತೇವೆ, ಚರ್ಚೆಯನ್ನ ಮಾಡ್ತೇವೆ. ನಿಮ್ಮ ಎದುರುಗಡೆ ಈ ರೀತಿ ಇದೆ, ಇದು ವಾಸ್ತವಾಂಶ, ನಮ್ಗಿರ್ತಕ್ಕಂಥ ಸರ್ವೆ ರಿಪೋರ್ಟ್ ಇದು, ಇದ್ರ ಮೇಲೆ ಯಾವ ರೀತಿ ನೀವು ತೀರ್ಮಾನ ತಗೋಬೇಕು ಅಂತಕ್ಕಂಥದ್ನ ನಿಮ್ ಜೊತೆನೆ ಕೂತ್ಕೊಂಡು ಕೂಲಂಕುಷವಾಗಿ ಚರ್ಚೆನ ಮಾಡ್ತೇವೆ. ಯಾವುದೇ ಮುಚ್ಚುಮರೆ ಇಲ್ಲ. ಏಕೆಂದ್ರೆ ಇದು ಕಾರ್ಯಕರ್ತರ ಪಕ್ಷ, ಕಾರ್ಯಕರ್ತರಿಂದ ಈ ಪಕ್ಷ ಉಳಿದಿದೆ. ಮುಂದೆ ಮತ್ತೆ ಈ ಪಕ್ಷ ಸದೃಢವಾಗಿ ಈ ರಾಜ್ಯದಲ್ಲಿ ಶಾಶ್ವತವಾಗಿ ಉಳಿಬೇಕು ಅಂತಕ್ಕಂಥದ್ದಾದ್ರೆ ಕಾರ್ಯಕರ್ತರು ಬೇರೆ ಮಟ್ಟದಿಂದ ನೀವೆಲ್ಲ ಶಕ್ತಿಯುತವಾಗಿ ಹೊರಹೊಮ್ಮಬೇಕು. ಅದಕ್ಕೆ ನೀವು ಮುಂಬರ್ತಕ್ಕಂಥ ಚುನಾವಣೆಗಳಲ್ಲಿ ಗೆಲುವು ಸಾಧಿಸಬೇಕು ಅಂತಕ್ಕಂಥದ್ದಾದ್ರೆ ದಯಮಾಡಿ ಯಾರು ಕೂಡ ಇನ್ನು ನನಗೆ ನಾಲ್ಕು ತಿಂಗಳು ಗ್ರಾಮ ಪಂಚಾಯತಿ ಚುನಾವಣೆ ಡಿಸೆಂಬರ್ ಜನವರಿ ತಿಂಗಳಲ್ಲಿದೆ ಅಂತ ಮನೆಯಲ್ಲಿ ಕೂತ್ಕೊಳ್ತಕ್ಕಂಥದ್ದಾಗಬಾರ್ದು. ಝೆಡ್ ಪಿ ಟಿ ಪಿ ಚುನಾವಣೆ ನಡಿಬೇಕು ಅಂತಕ್ಕಂಥದ್ದು ಈಗಾಗಲೇ ಕೋರ್ಟು ಛೀಮಾರಿ ಹಾಕಿದೆ.
ಆದ್ರೆ ಸರ್ಕಾರಕ್ಕೆ ಒಳಗಡೆಯಿಂದ ನಂಬಿಕೆ ಇಲ್ಲ. ಸರ್ಕಾರಕ್ಕೆ ಅವರ ಕೊಟ್ಟಿರ್ತಕ್ಕಂಥ ಕಳಪೆ ಆಡಳಿತ ಏನಿದೆ ಅದ್ರ ಮೇಲೆ ಸಂಪೂರ್ಣವಾಗಿ ವಿಶ್ವಾಸ ಕಳ್ಕೊಂಡಿದ್ದಾರೆ. ಹಾಗಾಗಿ ಕೋರ್ಟ್ ಒಂದ್ ಕಡೆ ಚೀಮಾರಿ ಹಾಕಿದ್ರು ಕೂಡ ಇಲ್ಲಿವರೆಗೂ ಝೆಡ್ ಪಿ ಟಿ ಪಿ ಚುನಾವಣೆ ದಿನಾಂಕ ಘೋಷಣೆ ಮಾಡ್ತಕ್ಕಂಥದಕ್ಕೆ ಇವತ್ತು ಸರ್ಕಾರ ಮಾತೆತ್ತಿದ್ರೆ ದಮ್ಮು ತಾಕತ್ ಬಗ್ಗೆ ಮಾತಾಡ್ತಾರೆ, ಆದ್ರೆ ಒಳಗಡೆ ಎರಡು ಕಳ್ಕೊಬಿಟ್ಟಿದ್ದಾರೆ ಅವರು. ದಮ್ಮು ಇಲ್ಲ, ತಾಕತ್ತು ಇಲ್ಲ ಸರ್ಕಾರಕ್ಕೆ. ಯಾಕೆಂದ್ರೆ ಅವ್ರಿಗೆ ಗೊತ್ತಿದೆ, ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತಿ ಚುನಾವಣೆಯಲ್ಲಿ ನೂರಕ್ಕೆ ನೂರು ಕಾಂಗ್ರೆಸ್ ಠೇವಣಿ ಕಳ್ಕೊಳ್ತದೆ ಈ ರಾಜ್ಯದಲ್ಲಿ, ಅದರಲ್ಲಿ ಯಾವುದೇ ಅನುಮಾನ ಇಲ್ಲ. ಇದು ನಾನು ಹೇಳ್ತಾ ಇಲ್ಲ, ಇವತ್ತು ಜನ ಗ್ರೌಂಡ್ ಅಲ್ಲಿ ಮಾತನಾಡ್ತಾ ಇದ್ದಾರೆ. ಹಾಗಾಗಿ ದಯವಿಟ್ಟು ನಾವು ಯಾರು ಕೂಡ ಕೈ ಕಟ್ಕೊಂಡು ಕುತ್ಕೊಳ್ಳೋದು ಬೇಡ. ಸಮಯ ಇದೆ, ಇನ್ನು ಚುನಾವಣೆ ಬಂದಾಗ ನಾವು ಧುಮುಕಿದ್ರೆ ಆಯ್ತು, ಚುನಾವಣೆ ಬಂದಾಗ ನಾವು ಜನಗಳ ಹತ್ರ ಹೋದ್ರೆ ಆಯ್ತು ಅಂತ ಯಾರು ಕೂಡ ನಾವು ಮನಸ್ಸಿನಲ್ಲಿ ಆ ಲೆಕ್ಕಾಚಾರ ಮಾಡ್ಕೊಂಡು ಕೂತ್ಕೊಳ್ಳೋದು ಬೇಡ. ದಯವಿಟ್ಟು ಈಗ್ಲಿಂದನೇ ಇಳಿಯೋಣ. ಯಾಕಂದ್ರೆ ನನಗೆ ಇವತ್ತು ನನ್ನಲ್ಲಿ ಒಂದು ಸವಾಲನ್ನ ಇಟ್ಕೊಂಡಿದ್ದೇನೆ. ಆ ಸವಾಲು ಏನಂದ್ರೆ, ಇವತ್ತು ನಾವು ಕೋಲಾರ ಚಿಕ್ಕಬಳ್ಳಾಪುರಕ್ಕೆ ಮಾತನಾಡ್ತಕ್ಕಂಥದ್ದಾದ್ರೆ, ಕೋಲಾರ ಮತ್ತೆ ಚಿಕ್ಕಬಳ್ಳಾಪುರ ಎರಡೂ ಜಿಲ್ಲೆಯಿಂದ ನಮಗೆ ಹನ್ನೊಂದು ವಿಧಾನಸಭಾ ಕ್ಷೇತ್ರ ನಾವು ಎದುರು ನೋಡ್ತೇವೆ. ಆ ಹನ್ನೊಂದು ವಿಧಾನಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷ ಮುಂಬರ್ತಕ್ಕಂಥ ದಿನಗಳಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲಿ ಜನತಾದಳ ಪಕ್ಷದ ಸಂಸದರಾಗಿ ಶಾಸಕರಾಗಿ ಆಯ್ಕೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಹೋರಾಟ. ಯಾಕಂದ್ರೆ ಅವಕಾಶ ಇದೆ, ದುಡಿದಿದ್ದೇವೆ, ಜನ ನಮ್ಗೆ ಗುರುತಿಸಿದಂತ ಸಂದರ್ಭದಲ್ಲಿ, ಅಧಿಕಾರ ಕೊಟ್ಟಂತ ಸಂದರ್ಭದಲ್ಲಿ ಜನಗಳ ಪರವಾಗಿ ಧ್ವನಿಯ ಕೆಲಸ ಮಾಡಿದ್ದಾರೆ ಕುಮಾರಣ್ಣವರು, ದೇವೇಗೌಡರು ಸಾಹೇಬರು ಪಕ್ಷ. ಹಾಗಾಗಿ ನೂರಕ್ಕೆ ನೂರು ನಮ್ಗೆ ಅವಕಾಶ ಇದೆ. ಆದ್ರೆ ಒಂದು ಸವಾಲು ಎದುರಾಗ್ತದೆ. ಇವತ್ತು ನಾವು ಭಾರತೀಯ ಜನತಾ ಪಾರ್ಟಿ ಮತ್ತೆ ಜನತಾದಳ ಪಕ್ಷ ಇಬ್ರು N D A alliance partners ಆಗಿ ಸಂಸತ್ ಚುನಾವಣೆಯಲ್ಲಿ ಜೊತೆಗೂಡಿದ್ದೇವೆ. ಮುಂದಿನ ಯಾವುದೇ ಚುನಾವಣೆಗಳಲ್ಲಾದ್ರೂ ನಾವಿಬ್ರು ಕೂಡ ಅಣ್ತಮ್ಮಂದರ ರೀತಿ ಹೆಜ್ಜೆ ಹಾಕ್ಬೇಕಾಗ್ತದೆ. ಆದ್ರೆ ಒಂದು ಈ ಸಂದರ್ಭದಲ್ಲಿ ನಾನು ತಿಳಿಸ್ಲಿಕ್ಕೆ ಬಯಸ್ತೇನೆ, ಇವತ್ತೇನು ನಾನು ಕೋಲಾರ ಚಿಕ್ಕಬಳ್ಳಾಪುರ ಹನ್ನೊಂದು ಕ್ಷೇತ್ರ ಅಂತ ಹೇಳಿದೆ. ಈ ಹನ್ನೊಂದು ಕ್ಷೇತ್ರದಲ್ಲಿ ನಾವು ಏಳು ಕ್ಷೇತ್ರನೋ ಎಂಟು ಕ್ಷೇತ್ರನೋ ಜನತಾದಳ ಪಕ್ಷದ ಚಿಹ್ನೆ ಅಡಿ ನಾವು ಕೇಳಬೇಕು ಅಂತಕ್ಕಂಥದ್ದಾದ್ರೆ ಅದಕ್ಕೆ ಪೂರಕವಾಗಿ ಅಭ್ಯರ್ಥಿಗಳ ಕೆಲಸ ಮಾಡಬೇಕಾಗ್ತದೆ, ಕಾರ್ಯಕರ್ತರು ದುಡಿಬೇಕಾಗ್ತದೆ, ಪ್ರಮುಖ ಮುಖಂಡರುಗಳು ಶ್ರಮ ವಹಿಸಬೇಕಾಗ್ತದೆ. ಇವೆಲ್ಲವನ್ನ ನೀವು ಮಾಡಿದಂಥ ಸಂದರ್ಭದಲ್ಲಿ ಈಗಾಗಲೇ ಸನ್ಮಾನ್ಯ ಕುಮಾರಣ್ಣ ಅವರು ರಾಜ್ಯಕ್ಕೆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ. ಕಳೆದ ತಿಂಗಳು ಹದಿನಾರನೇ ತಾರೀಕು ನಮ್ಮ ಅಭಿಯಾನ ಏನು ಚಾಲನೆ ಆಯಿತು, ಅವತ್ತು ಬಹಳ ಸ್ಪಷ್ಟವಾಗಿ ವೇದಿಕೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಮಾತು ಹೇಳಿದ್ದಾರೆ, ನಮ್ಮ ಅಭ್ಯರ್ಥಿಗಳು ಯಾವ ರೀತಿ ಸ್ಪೀಡ್ ಆಗ್ತಾರೋ, ನಮ್ಮ ಕಾರ್ಯಕರ್ತರುಗಳು ಯಾವ ರೀತಿ ಸ್ಪೀಡ್ ತಗೊಳ್ತಾರೋ ಅದಕ್ಕೆ ಪೂರಕವಾಗಿ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಜೊತೆ ಕೂತ್ಕೊಂಡು ಚರ್ಚೆ ಮಾಡಿ ನಿಮ್ಗೆ ಟಿಕೆಟ್ ಅನ್ನ ತಗೊಂಡು ಬರ್ತಕ್ಕಂಥ ಜವಾಬ್ದಾರಿ ಇವತ್ತು ಸನ್ಮಾನ್ಯ ಕುಮಾರಣ್ಣ ಅವ್ರದ್ದಾಗಿದೆ.
ಹಾಗಾಗಿ ನಾವು ಯಾರು ಮೈ ಮರೆಯೋದ್ ಬೇಡ. ಎರಡ್ ಸಾವಿರದ ನಾಲ್ಕರಲ್ಲಿ ನಮಗೆ ಐವತ್ತೆಂಟು ಶಾಸಕರು ಅಂದು ಜನತಾದಳ ಪಕ್ಷಕ್ಕೆ ಬಂದಂಥದ್ದು. ಇಂದಿನ ರಾಜ್ಯದ ಮುಖ್ಯಮಂತ್ರಿಗಳು ಅವತ್ತು ಧರಮ್ ಸಿಂಗ್ ಜಿ ಅವರು ಮುಖ್ಯಮಂತ್ರಿಗಳಾಗಿದ್ರು, ಅವರು ಉಪಮುಖ್ಯಮಂತ್ರಿಗಳಾಗಿ ಕೆಲಸ ಮಾಡ್ತಾ ಇದ್ರು. ಬಹಳ ಜನ ಇದ್ರು ಅವತ್ತು, ಯಾರು ಕೂಡ ಇವತ್ತಿಲ್ಲ ನಮ್ಮ ಜೊತೆನಲ್ಲಿ. ಅದಕ್ಕೆ ನಾನಾ ಕಾರಣಗಳಿದೆ. ಜನತಾದಳ ಪಕ್ಷ ಯಾವತ್ತೂ ಕೂಡ ನೀವು ಪಕ್ಷ ಬಿಟ್ಟೋಗಿ ಅಂತಕ್ಕಂಥದ್ದು ಯಾರು ಕೂಡ ಹೇಳ್ದಂಥವ್ರಲ್ಲ. ಆದ್ರೆ ಜನತಾದಳ ಪಕ್ಷವನ್ನು ಒಂದು ರಾಜಕೀಯ ವೇದಿಕೆಯಾಗಿ ಅವರು ಬಳಸ್ಕೊಂಡು ಜನತಾದಳ ಪಕ್ಷವನ್ನು ತ್ಯಜಿಸಿ ಹೋಗಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿದೆ. ಆದ್ರೆ ಇವತ್ತು ನಾನು ಹೇಳ್ತಕ್ಕಂಥದ್ದು ಇಷ್ಟೇ ಅಣ್ಣ, ಎರಡ್ ಸಾವಿರದ ನಾಲ್ಕರಲ್ಲಿ ನಮ್ಗೇನು ಐವತ್ತೆಂಟು ಶಾಸಕರನ್ನ ಜನತಾದಳ ಪಕ್ಷ ಕಂಡಿತ್ತು. ಈ ಬಾರಿ ನಮ್ಮ ಮುಂದೆ ಒಂದು ಸವಾಲಿದೆ. ಬಹಳ ಜನ ಹೇಳ್ತಾರೆ ಜನತಾದಳ ಪಕ್ಷ ಎಲ್ಲಿದೆ, ಜನತಾದಳ ಪಕ್ಷ ಮುಗುದೇ ಹೋಯ್ತು ಅಂತ. ಜನತಾದಳ ಪಕ್ಷ ಮುಗುದೇ ಹೋಯ್ತು ಅಂತ ಹೀಯಾಳ್ಸಿರ್ತಕ್ಕಂಥ ಸಾಕಷ್ಟು ನಮ್ಮ ಪಾಪ ಬೇರೆ ಬೇರೆ ಪಕ್ಷದ ನಾಯಕರುಗಳಿಗೆ ಅದಕ್ಕೆ ತಕ್ಕವಾದಂತ ಒಂದು ಉತ್ತರವನ್ನ ಕೊಡುವ ಮೂಲಕ ಚುನಾವಣೆಗಳಲ್ಲಿ ಮತ್ತೊಮ್ಮೆ ಫಿನಿಕ್ಸ್ ಆಗಿ ಎದ್ದು ಬಂದಿರತಕ್ಕಂಥ ಪಕ್ಷ ಜನತಾದಳ ಪಕ್ಷ. ಹಾಗಾಗಿ ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ನಂಬರ್ ಒನ್ ಸ್ಥಾನಕ್ಕೆ ಜನತಾದಳ ಪಕ್ಷವನ್ನ ತೆಗೆದುಕೊಂಡು ಹೋಗ್ಬೇಕು ಅಂತಕ್ಕಂಥ ಸವಾಲನ್ನ ಇವತ್ತು ನಾವೆಲ್ಲರೂ ಸ್ವೀಕಾರ ಮಾಡಿ ಹೊರಡಬೇಕಾಗ್ತದೆ. ಯಾಕಂದ್ರೆ ಇದು ಬರೀ ಒಬ್ರು ದೇವೇಗೌಡರು ಸಾಹೇಬ್ರಿಂದ, ಕುಮಾರಣ್ಣ ಅವರಿಂದ, Nikhil Kumaraswamy ಸಾಧ್ಯ ಇಲ್ಲ. ಇದು ಎಲ್ಲ ಪಕ್ಷದ ಮುಖಂಡರು, ಕಾರ್ಯಕರ್ತರು ನೀವು ಒಳಗಡೆ ಒಂದು ಛಲವನ್ನ ಇಟ್ಕೊಂಡ್ರೆ ನೂರಕ್ಕೆ ನೂರು ನಾವು ಅನ್ಕೊಂಡಿರ್ತಕ್ಕಂಥ ಗುರಿಯನ್ನ ಮುಟ್ತಕ್ಕಂಥದ್ದಕ್ಕೆ ಯಾರು ಕೂಡ ನಮ್ಮನ್ನ ತಡೆಗಾಕ್ಲಿಕ್ಕೆ ಆಗೋದಿಲ್ಲ. ಹಾಗಾಗಿ ಇಂದಿನಿಂದಲೇ ನಿಮ್ಮೆಲ್ರಿಗೂ ನಾನು ಒಂದು ಮನವಿಯನ್ನ ಮಾಡ್ತೇನೆ. ದಯಮಾಡಿ ಇವತ್ತು ಬಂದಿರತಕ್ಕಂಥ ಕಾರ್ಯಕ್ರಮದ ಮೂಲ ಉದ್ದೇಶ ಮಿಸ್ಡ್ ಕಾಲ್ ಕ್ಯಾಂಪೇನ್ ಮೆಂಬರ್ಶಿಪ್ ಡ್ರೈವ್ನ ನಾವೇನ್ ಮಾಡ್ತಾ ಇದ್ದೇವೆ, ತಾವೆಲ್ಲರೂ ಕೂಡ ಮೊಬೈಲ್ ಫೋನ್ಗಳನ್ನ ಇಟ್ಕೊಂಡಿರ್ತೀರಿ. ನಮ್ಮ ಕಾರ್ಯಕರ್ತರು ಮುಖಂಡರು ದಯವಿಟ್ಟು ಎಲ್ಲ ಮೊಬೈಲ್ ಫೋನ್ ತೆಗಿಬೇಕಣ್ಣ. ಒಂದು ನಂಬರ್ ಹೇಳ್ತೇನೆ, ಮಿಸ್ಡ್ ಕಾಲ್ ಕೊಟ್ಬಿಡಿ ಇಲ್ಲೇ. ಹೇಳ್ಬೋದಣ್ಣ? ಒಂಬತ್ತು ಒಂಬತ್ತು ಆರು ನಾಲ್ಕು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎರಡು ಎಂಟು. ಇದರಲ್ಲಿ ಬಹುತೇಕರು ಕೊಟ್ಟಿರ್ತೀರಿ, ಒಂದಷ್ಟು ಜನ ಯಾರ್ಯಾರು ಕೊಟ್ಟಿಲ್ಲ ದಯವಿಟ್ಟು ನೀವು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ದು ಇವತ್ತೇನು ಕೊಡ್ತಾ ಇದ್ದೀರಿ, ನಾನು ಮಿಸ್ಡ್ ಕಾಲ್ ಕೊಟ್ಟೆ ನನ್ನ ಕೆಲಸ ಆಗೋಯ್ತು ಅಂತ ಯಾರು ಮತ್ತೆ ಇವತ್ತಿಂದ ಮನೆ ಸೇರ್ಕೋಬಾರ್ದು. ಇವತ್ತಿಂದ ಮತ್ತೊಂದು ನಿಮಗೆ ಈ ವೇದಿಕೆ ಮೇಲೆ ಮನವಿ ಮಾಡ್ತೇನೆ.
ನೀವು ಇವತ್ತೇನು ಮಿಸ್ಡ್ ಕಾಲ್ ಅನ್ನ ಕೊಟ್ಟಿದ್ದೀರಿ, ನೀವು ಮಿಸ್ಡ್ ಕಾಲ್ ಕೊಡ್ತಕ್ಕಂಥದ್ದಷ್ಟೇ ಅಲ್ಲ, ಇವತ್ತು ಬಂಗಾರಪೇಟೆ ತಾಲೂಕಿನಲ್ಲಿ ಬರ್ತಕ್ಕಂಥ ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೂ ಕೂಡ ಒಂದು ತಂಡವನ್ನ ರಚನೆ ಮಾಡಿ, ದಯವಿಟ್ಟು ಮಲ್ಲೇಶಣ್ಣನ್ಗೆ ಈ ವೇದಿಕೆ ಮೇಲೆ ಮನವಿ ಮಾಡ್ತೇನಣ್ಣ. ಇನ್ನು ಮೂವತ್ತು ದಿನಗಳ ಕಾಲ ದಿವಸಕ್ಕೆ ಮೂರರಿಂದ ನಾಲ್ಕು ಗಂಟೆ, ಹೆಚ್ಚು ನನ್ನ ಸಮಯ ಕೇಳೋದಿಲ್ಲ, ಮಿಕ್ಕಿದ ದಿನ ನಿಮ್ ಕೆಲಸ ಮಾಡ್ಕೊಳ್ಳಿ, ಮಿಕ್ಕಿದ ಟೈಮು. ದಯವಿಟ್ಟು ಗ್ರಾಮ ಪಂಚಾಯಿತಿ ವ್ಯಾಪ್ತಿ ಹೋಗಿ ಅಲ್ಲಿ ಯಾರು ಬಂಗಾರಪೇಟೆಯ ನಮ್ಮ ತಾಲೂಕಿನ ಜನತೆಗೆ ಅವ್ರಿಗೆ ಪಕ್ಷದ ಸಾಧನೆಗಳು, ಕುಮಾರಣ್ಣನ ಕಾರ್ಯಕ್ರಮಗಳು ಇವೆಲ್ಲ ಮನವರಿಕೆಯನ್ನ ಮಾಡಿಕೊಟ್ಟು ಒಂದು ಮಿಸ್ಡ್ ಕಾಲ್ ಕ್ಯಾಂಪೇನ್ನಲ್ಲಿ ನೀವು ಕೂಡ ಪಕ್ಷದ ಸದಸ್ಯತ್ವ ನೋಂದಣಿಯನ್ನ ಸ್ವೀಕರಿಸಬೇಕು ಅಂತಕ್ಕಂಥದ್ದು ಒಂದು ಮನವಿಯನ್ನ ಮಾಡುವ ಮೂಲಕ ಅತಿ ಹೆಚ್ಚು ಬಂಗಾರಪೇಟೆಯಲ್ಲಿ ಮುಂದಿನ ದಿನಗಳಲ್ಲಿ ಮಿಸ್ಡ್ ಕಾಲ್ ಆಗ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ಶ್ರೀ ನಮ್ಮ ಸಂಸದರು ಮತ್ತೆ ನಮ್ಮ ಕಾರ್ಯಕರ್ತರು ಎಲ್ಲರೂ ಸೇರಿ ನಮಗೆ ಸಹಕಾರ ಕೊಡಬೇಕು ಅಂತ ಕೇಳ್ತೇವಣ. ಸಮಯ ಎರಡು ಗಂಟೆ ಹತ್ತು ನಿಮಿಷ ಆಯ್ತು. ಮಾಧ್ಯಮದ ಎಲ್ಲ ನನ್ನ ಆತ್ಮೀಯ ಮಿತ್ರರಿಗೆ, ಎಲ್ಲ ಪತ್ರಿಕಾ ಮಾಧ್ಯಮ, ದೃಶ್ಯ ಮಾಧ್ಯಮದ ಸ್ನೇಹಿತರಿಗೆ ಹೃದಯ ತುಂಬಿದ ಧನ್ಯವಾದಗಳನ್ನ. ಮತ್ತೆ ಕೋಲಾರಿಗೆ ಹೋಗ್ಬೇಕು, ಎಲ್ಲ ಕಾಯ್ತಾ ಇದ್ದಾರೆ, ಮತ್ತೆ ತಡ ಆಗೋದು ಬೇಡ. ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ಮತ್ತೆ ಜೈ ಜೆ ಡಿ ಎಸ್.